BPL card ಪರಿಷ್ಕರಣೆಗೆ ಬ್ರೇಕ್, ಯು ಟರ್ನ್ ಹೊಡೆದ ಕರ್ನಾಟಕ ಸರ್ಕಾರ. ಪಡಿತರ ಚೀಟಿ ಪರಿಷ್ಕರಣೆ ವಿಚಾರ ವ್ಯಾಪಕ ಸುದ್ದಿಗೆ ಗ್ರಾಸವಾಗ್ತಾ ಇರುವಂತೆಯೇ ರಾಜ್ಯ ಸರ್ಕಾರ ಯು ಟರ್ನ್ ಹೊಡೆದಿದೆ. ಈಗಾಗಲೇ ಲಕ್ಷಾಂತರ ಪಡಿತರ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡಲಾಗಿದೆ. Shivamogga ಜಿಲ್ಲೆಯಲ್ಲಿಯೂ 2295 ಕಾರ್ಡ್ಗಳು ಎಪಿಎಲ್ ಕಾರ್ಡ್ ಆಗಿ ಬದಲಾವಣೆ ಮಾಡಲಾಗಿದೆ. ಸರ್ಕಾರಿ ನೌಕರರು ಮತ್ತು ಆದಾಯ ತೆರಿಗೆ ಪಾವತಿ ಮಾಡುವವರು ಅಕ್ರಮವಾಗಿ ಪಡೆದುಕೊಂಡಿದ್ದ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡಲಾಗುತ್ತಿದೆ. ಎಪಿಎಲ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡೋದು ರಾಜ್ಯ ಸರ್ಕಾರದ ಉದ್ದೇಶ. ಇದರ ಜೊತೆಗೆ ಅಕ್ರಮ ಕಾರ್ಡ್ ಪಡೆದವರ ಮೇಲೆಯೂ ದಂಡ ಪ್ರಯೋಗ ಮಾಡಲಾಗಿದೆ. Shivamogga ಜಿಲ್ಲೆಯಲ್ಲಿ ಬರೋಬ್ಬರಿ 4.9 ಲಕ್ಷ ಪಡಿತರ ಚೀಟಿಗಳು ಇವೆ. ಇದರಲ್ಲಿ ಎಪಿಎಲ್ 1.2 ಲಕ್ಷ ಇದ್ರೆ ಬಿಪಿಎಲ್ ಕಾರ್ಡ್ಗಳ ಸಂಖ್ಯೆ 3.52 ಲಕ್ಷ ಇದೆ. ಇನ್ನು ಅಂತ್ಯೋದಯ ಕಾರ್ಡ್ಗಳ ಸಂಖ್ಯೆ 36,000 ಇದೆ. ಆದರೆ ಸರ್ಕಾರ ಇತ್ತೀಚೆಗೆ ಏಕಾಏಕಿ ಪರಿಷ್ಕರಣೆಗೆ ಮುಂದಾಗಿರೋದ್ರಿಂದ ಅರ್ಹ ಫಲಾನುಭವಿಗಳು ಸಹ ಈಗ ಎಪಿಎಲ್ಗೆ ಸೇರಿದ್ದಾರೆ.
ಸರ್, ನಮ್ಮದು ರೇಷನ್ ಕಾರ್ಡು ಬಂದು 8 ವರ್ಷ ಆಗಿದೆ. 8 ವರ್ಷದಿಂದ ನಾವು ಅಕ್ಕಿ ಹಾಕಿಸ್ಕೊಂಡು ಬಂದಿದ್ದೀವಿ. ಈ ತಿಂಗಳಲ್ಲಿ ನಮಗೆ ಕಾರ್ಡು ಕ್ಯಾನ್ಸಲ್ ಆಗಿದೆ, APL ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು APL ಯಾಕಾಗಿದೆ ಅಂತ ನಮ್ಗೆ ಗೊತ್ತಾಗಿಲ್ಲ. ಅವ್ರು ಕೇಳಿದ್ರೆ ಫುಡ್ ಆಫೀಸ್ಗೆ ಹೋಗ್ರಿ ಅಂತ ಹೇಳಿದ್ದಾರೆ. ಫುಡ್ ಆಫೀಸ್ಗೆ ಹೋದರೆ ಅವ್ರೇನಂತ ಇದ್ದಾರೆ, IT ನೀವು IT ಕಟ್ಟಿದರೆ ಅದ್ರ ಕಡೆಯಿಂದ ಇದು ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸರ್, IT ಅಂದರೆ ನಮ್ಗೆ ಗೊತ್ತಿಲ್ಲ. ಅದೇನೋ ಲೋನ್ ಬೇಕು ಅಂತ ನಾನು ಹೋಗಿದ್ವಿ ಬೈಕ್ ಲೋನ್ಗೋಸ್ಕರ. ಅಲ್ಲಿ IT ಮಾಡಿಸ್ಕೊಳ್ರಿ ಅಂತ ಈ ಥರ IT ಮಾಡಿಸ್ಕೊಂಡು ನಾನು ಆ ಲೋನ್ಗೋಸ್ಕರ ಅಂತ IT ಮಾಡಿಸಿದ್ದೀನಿ. ಆ IT ಮಾಡಿಸಿದ್ದಕ್ಕೆ ಈಗ ಕ್ಯಾನ್ಸಲ್ ಆಗಿದೆ ಅಂತ ಫುಡ್ ಆಫೀಸಲ್ಲಿ ಹೇಳ್ತಾ ಇದ್ದಾರೆ. ಈಗ ನನ್ನ ಸಮಸ್ಯೆ ಏನಂದರೆ, ಈಗ BPL ಕಾರ್ಡಿಂದ APL ಆಗಿದೆ. ಇದು ನಮಗೆ BPL ಕಾರ್ಡೇ ನಮಗೆ ಬೇಕು. ಯಾಕಂದರೆ ನಾವು BPL ಕಾರ್ಡಿಂದನೇ ನಾವು ಜೀವನ ನಡೀತಾ ಇರೋದು. ನಮ್ಮದು ತಿಂಗಳ ತಿಂಗಳ ಅಕ್ಕಿ ತಗೋಬೇಕು, ನಮ್ಮ ಜೀವನ ಮಾಡಬೇಕು. ಇದರಲ್ಲಿ ನಮಗೆ ಮಕ್ಕಳಿಗೆ ಈ ಸ್ಕಾಲರ್ಶಿಪ್ ಬೇಕನ್ನೂ BPL ಬೇಕು. ಮತ್ತು ಮಕ್ಳಿಗೆ ಅಡ್ಮಿಷನ್ ಮಾಡಿಸ್ಬೇಕು ಸ್ಕೂಲಿಗೆ ಅಂದ್ರೂ BPL ಬೇಕು. ಇನ್ನೊಂದು BPL card ಇಲ್ಲ ಅಂದರೆ ಎಲ್ಲದಕ್ಕೂ ತೊಂದರೆ ಆಗುತ್ತೆ. ಅದು ಸರ್, ನಮಗೆ ಈ APL card ಬೇಡ, ನಮಗೆ BPL ಮಾಡಿಸ್ಕೊಟ್ರೆ ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್. ನಾವು ಬಸ್ ಸ್ಟ್ಯಾಂಡಲ್ಲಿ ತಿಂಡಿ ಗಾಡಿ ಮಾಡ್ತಾಯಿದ್ದೀವಿ ಸರ್, ವ್ಯಾಪಾರ, ತಿಂಡಿ ವ್ಯಾಪಾರ ಮಾಡ್ತಾಯಿದ್ದೀವಿ.
ಇದು ಒಂದು ಉದಾಹರಣೆ ಅಷ್ಟೆ. ಜಿಲ್ಲೆಯಲ್ಲಿ ಹಲವಾರು ಜನರು ಈಗಾಗಲೇ ಎಪಿಎಲ್ಗೆ ಸೇರ್ಪಡೆಯಾಗಿದ್ದು, ಸರ್ಕಾರದಿಂದ ಸಿಗ್ತಾ ಇದ್ದ ಅನ್ನಭಾಗ್ಯ ಯೋಜನೆಗೂ ಕುತ್ತು ಬಂದಿದೆ. ಬ್ಯಾಂಕ್ನಿಂದ ಸಾಲ ಪಡೆಯೋದಕ್ಕೆ Aadhaar card, PAN card, IT returns ಪಡಿತಾರೆ. ಇದನ್ನೇ ಆಧಾರವಾಗಿಟ್ಕೊಂಡು ಬಿಪಿಎಲ್ ಕಾರ್ಡ್ ರದ್ದು ಮಾಡೋದು ಎಷ್ಟು ನ್ಯಾಯ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಕರಣ ರಾಜಕೀಯ ತಿರುವು ಪಡೆದುಕೊಂಡಿದ್ದು ಬಿಜೆಪಿ ಕೈಗೆ ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ.
ಈಗಾಗಲೇ ನಮ್ಮೆಲ್ಲ ಪಕ್ಷದ ವರಿಷ್ಠರು, ಪಕ್ಷದ ಮುಖಂಡರೆಲ್ಲ ಚರ್ಚೆ ಮಾಡ್ತಾ ಇದ್ದೇವೆ.
ನಮ್ಮ ಕರ್ತವ್ಯ ಇವತ್ತು ವಕ್ಫ್ ವಿಚಾರದಲ್ಲಿ ಯಾವ ರೀತಿ ಇವತ್ತು ರೈತರಿಗೆ ಇವತ್ತು ಬೀದಿ ತರ್ತಕ್ಕಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಮತ್ತೊಂದು ಕಡೆ ಗ್ಯಾರಂಟಿಗಳಿಗೆ ಹಣ ಇಲ್ದೇ ಇವತ್ತು ಬಡವರಿಗೆ ಬರೆ ಎಳಿತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ. ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ನಾವು ರೈತರ ಪರವಾಗೂ ಕೂಡ ಇದ್ದೇವೆ, ಬಡವರ ಪರವಾಗಿ ಕೂಡ ಇದ್ದೇವೆ. ಹಾಗಾಗಿ ಈ ರೀತಿ ಹುಚ್ಚುತನ ಮಾಡೋದಕ್ಕೆ ನಾವು ಅವಕಾಶವನ್ನು ಕೊಡೋದಿಲ್ಲ. ಇವರು ಅರ್ಹರಿಗೆ ಕೊಡ್ತೇವೆ ಅಂಥೇಳಿ ಇವತ್ತು ಅರ್ಹರಿದ್ದರೂ ಕೂಡ ಅದನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲೊಂದು ಕಡೆ ದಿವಾಳಿ ಆಗ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ರೀತಿ ನಾನಾ ವಿಧಗಳನ್ನು ಹುಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ನಿಶ್ಚಿತವಾಗಿ ಹೋರಾಟವನ್ನು ಮಾಡ್ತದೆ.
ಯಥಾಸ್ಥಿತಿ ಕಾಯ್ದುಕೊಳ್ಳಲು ಸರ್ಕಾರದ ನಿರ್ಧಾರ. ಇದುವರೆಗೂ 1,02,509 ಕಾರ್ಡ್ಗಳ ಪರಿಷ್ಕರಣೆ. ರಾಜ್ಯದ ಹಲವು ಕಡೆ ಬಿಪಿಎಲ್ ಕಾರ್ಡ್ ರದ್ದು ಮಾಡಿರೋದು ಹೋರಾಟದ ಸ್ವರೂಪ ಪಡೆದುಕೊಂಡಿದೆ. ಅರ್ಹರ ಬಿಪಿಎಲ್ ಕಾರ್ಡ್ ರದ್ದು ಮಾಡಿರೋದು ವಿವಾದದ ಕಿಡಿ ಹೊತ್ತಿಸಿದೆ. ಈ ನಡುವೆ ರಾಜ್ಯ ಸರ್ಕಾರ ಅರ್ಹ ಬಿಪಿಎಲ್ ಕಾರ್ಡ್ ರದ್ದುಗೊಳಿಸೋದಿಲ್ಲ, ಯಥಾಸ್ಥಿತಿ ಕಾಯ್ದುಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಟ್ಟು 1,50,59,431 ಕಾರ್ಡ್ಗಳಿವೆ. ಸರ್ಕಾರಿ ನೌಕರರು ಮತ್ತು ಆದಾಯ ತೆರಿಗೆ ಪಾವತಿಸುವವರನ್ನ ಹೊರತುಪಡಿಸಿ ಎಲ್ಲ ಕಾರ್ಡುಗಳನ್ನ ಮರುಸ್ಥಾಪಿಸಬೇಕೆಂದು ಮುಖ್ಯಮಂತ್ರಿಗಳು ನಿರ್ಧಾರ ಕೈಗೊಂಡಿದ್ದಾರೆ ಎಂದಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸೂಚನೆ ಮೇರೆಗೆ ಸದ್ಯ 1,02,509 ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡಿದ್ದೇವೆ. ಉಳಿದ ಎಲ್ಲ ಬಿಪಿಎಲ್, ಎಪಿಎಲ್ ಕಾರ್ಡ್ಗಳನ್ನ ಯಥಾಸ್ಥಿತಿ ಕಾಯ್ದುಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಹೇಳಿದರು. ಬಿಪಿಎಲ್ನಿಂದ ಎಪಿಎಲ್ಗೆ ಬದಲಾವಣೆಯಾದ್ರೆ ಸರ್ಕಾರದ ಯಾವುದೇ ಯೋಜನೆಗಳ ಸೌಲಭ್ಯಗಳು ಸಿಗೋದಿಲ್ಲ. ಬಡತನ ರೇಖೆಗಿಂತ ಮೇಲಿರುವವರು ತಾವಾಗಿಯೇ ಹಿಂದೆ ಸರಿದುಕೊಂಡ್ರೆ ಅರ್ಹರಿಗೆ ಸಿಗಬೇಕಾದ ಸೌಲಭ್ಯಗಳು ಸಿಗುತ್ತವೆ. ಅದೇನೇ ಇದ್ರೂ ಸರ್ಕಾರ ಸದ್ಯ ವಿರಾಮ ಕೊಟ್ಟಿದ್ದು ಮುಂದೇನಾಗತ್ತೋ ಕಾದು ನೋಡ್ಬೇಕು. News room, Kannada medium 24x7.